Hello friends, welcome back to my channel. ನಾನು ಸ್ವರ್ಣ. ಇವತ್ತು ಭಾನುವಾರ ಬೆಳಗಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು 4:30ಗೆ ಎದ್ದಿದ್ದೆ. ಕೆಲವೊಂದಷ್ಟು ಪ್ಲ್ಯಾನ್ಸ್ ಇತ್ತು ಇವತ್ತು. ಸೊ ಅದಕ್ಕೋಸ್ಕರ ಬೇಗ ಎದ್ದು ಎಲ್ಲನೂ ಮುಗಿಸೋಣ ಅಂತ ಅಂದ್ಕೊಂಡೆ. ಯೂಶ್ವಲಿ ರಜದ ಟೈಮಲ್ಲಿ ನಾನು 6:30 7 ಗಂಟೆ ಈ ಟೈಮಲ್ಲಿ ಏಳ್ತೀನಿ. ಇವಾಗ ಬೇರೆ ಚಳಿ ಇರೋದ್ರಿಂದ ಅಟ್ಲೀಸ್ಟ್ ರಜದ ಟೈಮಲ್ಲಾದರೂ ರೆಸ್ಟ್ ಮಾಡೋಣ ಅನ್ನೋ ಒಂದು ಇಂಟೆನ್ಷನಿಂದ. ಬಟ್ ಈ ಭಾನುವಾರ ತುಂಬಾ ಪ್ಲ್ಯಾನ್ಸ್ ಇದ್ದಿದ್ದರಿಂದ ನಾನು 4:30ಗೆ ಎದ್ದೆ. ಎದ್ದ ನಂತರದಲ್ಲಿ ಮೊದಲು ಗಿಡಗಳಿಗೆ ನೀರು ಹಾಕ್ತೀನಿ. ಯೂಶ್ವಲಿ ಗಿಡಗಳಿಗೆ ಬಿಸಿಲು ಟೈಮಲ್ಲಿ ನೀರು ಹಾಕಬಾರ್ದು ಅಂತ ಹೇಳ್ತಾರೆ. ಸಂಜೆ ಬಂದ ತಕ್ಷಣ ಸ್ವಲ್ಪ ಟಯರ್ಡ್ ಆಗಿರುತ್ತೆ, ಮತ್ತು ಮನೆ ಕೆಲಸ ಜಾಸ್ತಿ ಇರೋದ್ರಿಂದ ಮರ್ತೋಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ನಾನು ಬೆಳಿಗ್ಗೆ ಎದ್ದಾಗಲೇ ಗಿಡಗಳಿಗೆಲ್ಲನೂ ನೀರು ಹಾಕ್ತೀನಿ. ಸೊ ಇವಾಗ ರಂಗೋಲಿನ ಹಾಕಬೇಕು. ಇವತ್ತು ಹಬ್ಬ ಮಾಡೋದಿದೆ. ಲಾಸ್ಟ್ ವೀಕು ಷಷ್ಠಿನ ಮಾಡೋದಕ್ಕಾಗಲಿಲ್ಲ ನಾನು, because of some reasons. ಹಾಗಾಗಿ ನಾನು ಈ ವಾರ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಷಷ್ಠಿನ ಯೂಶ್ವಲಿ ಭಾನುವಾರ ಇಲ್ಲ ಗುರುವಾರ ಮಾಡ್ತಾರೆ. ಬಟ್ ನಮಗೆ ಲೋಕಲ್ ಹಾಲಿಡೇ ಅಂತ ಸೋಮವಾರ ಕೊಟ್ಟಿದ್ದರು. ಬಟ್ ಅವತ್ತು ನಾನು ಮಾಡಲಿಕ್ಕಾಗಲಿಲ್ಲ. ಆ್ಯಂಡ್ ಇವಾಗ ನಾನು ಬಿಡಿಸ್ತಾ ಇರೋ ರಂಗೋಲಿ 5ರಿಂದ 3 ಚುಕ್ಕೆ. ನಾನು ತುಂಬ ವೀಡಿಯೋದಲ್ಲಿ ಹೇಳ್ತಾ ಬರ್ತಾ ಇರೋ ಹಾಗೆಯೇ ಆದಷ್ಟು ಚಿಕ್ಕ ಚಿಕ್ಕ ರಂಗೋಲಿಗಳನ್ನೇ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಎಸ್ಪೆಷಲಿ 5ರಿಂದ 3 ಚುಕ್ಕೆ ಮತ್ತು 7ರಿಂದ 4 ಚುಕ್ಕೆನಲ್ಲಿ ಡಿಪೆಂಡ್ಸ್ ಆನ್ ನಮ್ಮ ಕ್ರಿಯೇಟಿವಿಟಿ ಮೇಲೆ ಯಾವ ಥರ ಬೇಕಿದ್ದರೂ ರಂಗೋಲಿಗಳನ್ನು ಡಿಸೈನ್ ಆಗಿ ಬಿಡಿಸ್ಬೋದು. ನೋಡ್ತಾ ಇರ್ಬೋದು ನೀವು, ಪುಟ್ಟ ರಂಗೋಲಿ ಬೇಗನೆ ಮುಗಿಯುತ್ತೆ, ಹಾಗೆಯೇ ಚೆನ್ನಾಗಿಯೂ ಸಹ ಕಾಣುತ್ತೆ. ಅದಾದ ನಂತರದಲ್ಲಿ ನಾನು ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತಿನ ಪ್ಲ್ಯಾನ್ ಏನೇನಿತ್ತು ಅಂತಂದರೆ, ಬೆಳಗ್ಗೆ ಹಬ್ಬನ ಮಾಡಿ ಆ ನಂತರ ನಮ್ಮ ರಿಲೇಟಿವ್ ಒಬ್ಬರು ಕನ್ಸೀವ್ ಆಗಿರೋದ್ರಿಂದ ಅವ್ರನ್ನ ನೋಡ್ಕೊಂಡು ಬರೋಣ ಅನ್ನೋದೊಂದು ಪ್ಲ್ಯಾನ್ ಇತ್ತು. ಅದಾದಮೇಲೆ ನಮ್ಮ ದೊಡ್ಡಮ್ಮಂಗೆ ಆಪ್ರೇಷನ್ ಆಗಿತ್ತು. ಸೊ ಅವ್ರನ್ನು ನೋಡೋದಕ್ಕೆ ನನ್ನ ತಂಗಿ, ಅಮ್ಮ, ಅಪ್ಪ ಎಲ್ಲರೂ ಬರ್ತಾಯಿದ್ರು. ನಾವು ಹೋಗಿ ನೋಡ್ಕೊಂಡು ಬರೋಣ ಅನ್ನೋದು ಇನ್ನೊಂದು ಪ್ಲ್ಯಾನು. ಈ ಎರಡೂ ಪ್ಲ್ಯಾನ್ ಜೊತೆ ಬೇರೆ ಬೇರೆ ಊರುಗಳು ಎರಡೂ ಅದನ್ನು ಮುಗಿಸ್ಕೊಂಡು ಬಂದು ಆ ನಂತರ ಮತ್ತು ನನ್ನ ಕಡೆಯಿಂದ ಒಂದಷ್ಟು ಪ್ಲ್ಯಾನ್ಸ್ ಇತ್ತು. ಮಕ್ಕಳಿಗೆ ಇವಾಗ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ ನಾನು ಫ್ರೀಯಾಗಿದ್ದಾಗ ಎಲ್ಲಾದರೂ ಕರ್ಕೊಂಡು ಹೋಗೋಣ ಅನ್ನೋ ಇದಿಷ್ಟು ಪ್ಲ್ಯಾನ್ನ ಹಾಕ್ಕೊಂಡಿದ್ದೆ ನಾನು.
ಒಂದೊಂದೇ ಕಂಪ್ಲೀಟ್ ಮಾಡಬೇಕಾಗಿರೋದ್ರಿಂದ ನಾನು ಬೇಗನೆ ಎದ್ದೆ ಸ್ನೇಹಿತರೆ. ಷಷ್ಠಿಗೆ ಯೂಶ್ವಲಿ ನಮ್ಮ ಕಡೆ ಮಾಡೋದು ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟನ್ನೇ ಮಾಡೋದು. ಜೊತೆಗೆ ಸಕ್ಕರೆ ಬಾಳೆಹಣ್ಣು, ನಾವೇನು ಪ್ರಸಾದ ಮಾಡ್ತೀವಿ ಪೂಜೆ ಮಾಡುವಾಗ, ಆ ಸಕ್ಕರೆ ಬಾಳೆಹಣ್ಣು ಜೊತೆಗೆ ವಡೆನೂ ಸಹ ಮಿಕ್ಸ್ ಮಾಡ್ತಾರೆ, ಉದ್ದಿನ ವಡೆ. ಹಾಗಾಗಿ ಉದ್ದನ್ನು ಸಹ ನಾನು ಹಿಂದಿನ ದಿನವೇ ನೆನೆಸಿದ್ದೆ. ಈಗ ಮೊದಲಿಗೆ ನಾನು ರವೆನ ಯಾವಾಗಲೇ ಯೂಸ್ ಮಾಡಬೇಕಾದ್ರೂ ಒಂದು ಸಾರಿ ಜರಡಿ ಆಡ್ತೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ರವೆ ಸ್ವಲ್ಪ ಜಾಸ್ತಿ ದಿನ ಇಟ್ಟರೆ ಡೆಫಿನೆಟಾಗಿ ಹುಳ ಬರುತ್ತೆ. ಹಾಗಾಗಿ ಅದನ್ನು ಜರಡಿ ಆಡಿಕೊಂಡು ಆನಂತರ ನಾನು ಡ್ರೈ ರೋಸ್ಟ್ ಮಾಡ್ಕೋತೀನಿ. ಎಣ್ಣೆ ಎಲ್ಲ ಹಾಕಿ ರೋಸ್ಟ್ ಮಾಡಲ್ಲ ರವೆನ, ಯಾಕಂದರೆ ಆವಾಗ ಚೆನ್ನಾಗಿ ರೋಸ್ಟ್ ಆಗಲ್ಲ. ಹಾಗಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಆನಂತರ ಬಾಣಲೆಗೆ ನಾನು ಎಣ್ಣೆ, ಸಾಸಿವೆ, ಜೀರಿಗೆನ ಜಾಸ್ತಿ ಹಾಕ್ತೀನಿ ಉಪ್ಪಿಟ್ಟಿಗೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಹೆಸರುಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟನ್ನು ಹಾಕಿ ಫ್ರೈ ಮಾಡಿ ಆನಂತರ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವು ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಾನು ಇಲ್ಲಿ ಯಾವುದೇ ಥರ ತರಕಾರಿನ ಯೂಸ್ ಮಾಡಲ್ಲ, why because ಅವರೆಕಾಳು ಹಾಕೋದ್ರಿಂದ. ತರಕಾರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಮೊದಲೇ ನಮ್ಮ ಮನೇಲಿ ಯಾರಿಗೂ ಉಪ್ಪಿಟ್ಟು ಇಷ್ಟ ಇಲ್ಲ. ಸೊ ಹಾಗಾಗಿ ಈ ಹಬ್ಬದ ಟೈಮಲ್ಲಿ ಇದನ್ನೇ ಮಾಡಬೇಕಾಗಿದ್ದರಿಂದ ನಾನು ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಮಕ್ಕಳು ತಿಂತಾ ಇರಲಿಲ್ಲ. ಸೊ ಅವರೆಕಾಳನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಚಿಟಿಕೆ ಉಪ್ಪನ್ನು ಹಾಕಿ ಮತ್ತೊಮ್ಮೆ ಫ್ರೈ ಮಾಡಿಕೊಂಡೆ. ಅವರೆಕಾಳು ಎಣ್ಣೆಯಲ್ಲಿ ಬೆಂದಿದೆ ಅಂತ ಅನ್ನಿಸ್ದಾಗ ನಾನು ಒಂದು ಲೋಟ ರವೆಗೆ 2.5 ಗ್ಲಾಸಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ನೀರು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದ್ಮೇಲೆ ನಾವು ರೋಸ್ಟ್ ಮಾಡ್ಕೊಂಡಿರೋ ರವೆ ಏನಿದೆ ಅದನ್ನು ನಿಧಾನಕ್ಕೆ ಕೈ ಆಡಿಸ್ತಾ ಬಿಡಬೇಕು. ಉಪ್ಪಿಟ್ಟು ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಬಟ್ ಇದರಲ್ಲೂ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ಸೊ ಇವಾಗ ರವೆನ ಹಾಕಿದ್ಮೇಲೆ ನೋಡಿ ಇದು ಚೆನ್ನಾಗಿ ಕುದಿಬೇಕು. ಕೆಲವೊಂದು ಸಾರಿ ನಾವು ಯೂಸ್ ಮಾಡೋ ನೀರು ಹೇಗಿರುತ್ತೆ ಅಂದರೆ ರವೆ ಹಾಕೋದು ಒಂದು 10 ಸೆಕೆಂಡ್ಗೆ ನೀರೆಲ್ಲ ಹೀರ್ಕೊಂಡ್ಬಿಡುತ್ತೆ, ನೀರೇ ಇರಲ್ಲ. ಆವಾಗ ರವೆ ಚೆನ್ನಾಗಿ ಬೇಯೋದಿಲ್ಲ ಮತ್ತು ಉಪ್ಪಿಟ್ಟು ಸ್ಮೂತಾಗಿ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಕುದಿಸಿ ಆನಂತರದಲ್ಲಿ ರವೆನ ಹಾಕೋದ್ರಿಂದ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ಸೊ ಇವಾಗ ಉಪ್ಪಿಟ್ಟು ಆಲ್ಮೋಸ್ಟ್ ರೆಡಿಯಾಗಿದೆ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಾಯಿ ತುರಿ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಅಲ್ಲಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಆನಂತರದಲ್ಲಿ ನಾನು ಉದ್ದಿನ ವಡೆ ಮಾಡ್ಕೊಳ್ಳೋದಕ್ಕೂ ಸಹ ರೆಡಿ ಮಾಡಿಕೊಂಡೆ. ಅತ್ತೆ ಮನೆಯಲ್ಲಿ ಷಷ್ಠಿ ಮಾಡ್ತಾರೆ, ಅಮ್ಮನ ಮನೆಯಲ್ಲಿ ಪಂಚಮಿ ಮಾಡ್ತಾರೆ. ಷಷ್ಠಿ ಮಾಡುವಾಗ ಬೆಳಿಗ್ಗೆಯಿಂದ ಅವ್ರು ಏನೂ ತಿನ್ನಲ್ಲ, ಪೂಜೆ ಮಾಡ್ಕೊಂಡು ಬಂದು ಹೊತ್ತಕ್ಕೆ ಆನಂತರದಲ್ಲಿ ತಿಂಡಿ ತಿಂತಾರೆ. ಮತ್ತು ಮಧ್ಯಾಹ್ನ ಏನೂ ತಿನ್ನಲ್ಲ ಅವರು, ರಾತ್ರಿ ಊಟ ಮಾಡ್ತಾರೆ. ಸೊ ಈ ಥರ ಒಂದು ಹೊತ್ತು ಅನ್ನೋ ಥರ ಉಪವಾಸ ಇರೋ ಥರ ಮಾಡ್ತಾರೆ. ಬಟ್ ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನೇನು ಉಪವಾಸ ಮಾಡಲಿಕ್ಕೆ ಹೋಗಲ್ಲ. ಬಟ್ ಯಾವ ಥರ ಹಬ್ಬನ ಮಾಡಬೇಕು ಅದೇ ಥರ ಮಾಡ್ಕೊಂಡು ಹೋಗ್ತೀನಿ, ಉಪವಾಸ ಒಂದನ್ನು ಬಿಟ್ಟು.
ಸೊ ಇವಾಗ ನೆನೆಸಿಟ್ಕೊಂಡಿರುವಂಥ ಉದ್ದಿನಬೇಳೆನ ಚೆನ್ನಾಗಿ ಮತ್ತೊಮ್ಮೆ ತೊಳೆದು ಉಪ್ಪನ್ನು ಹಾಕಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ಆನಂತರದಲ್ಲಿ ಅದಕ್ಕೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಬ್ಯಾಟರ್ನ ಕಲಿಸ್ಕೊಳ್ಳೋದ್ರಿಂದ ವಡೆನ ಈಸಿಯಾಗಿ ಎಣ್ಣೆಯಲ್ಲಿ ಬಿಡ್ಬೋದು ನೀವು. ಜೊತೆಗೇನೆ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಉದ್ದಿನ ವಡೆ ಮಾಡುವಾಗ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡೋದನ್ನು ಮರಿಬೇಡಿ. ಸೊ ನಾನಿವಾಗ ಒಂದೊಂದೇ ವಡೆನ ಬಿಡ್ತಾ ಇದ್ದೀನಿ ಎಣ್ಣೆಗೆ. ಇನ್ನೊಂದು ವಿಷಯ ಏನು ಅಂತಂದರೆ, ನಾನು ಇಷ್ಟೆಲ್ಲ ಬೇಗನೆ ಎದ್ದು ರೆಡಿ ಮಾಡಿದ್ದು ಎಲ್ಲರೂ ಬೇಗ ಹೊರಡಿಸ್ಬೇಕು, ಎಲ್ಲ ಕೆಲಸನೂ ಇವತ್ತು ಮುಗಿಸ್ಬೇಕು ಅಂತ. ಬಟ್ ಇವ್ರು ಯಾರೂ ಹೇಳಲಿಲ್ಲ, ಚಳಿಗೋ ಏನೋ ಮಕ್ಕಳು ಹಸ್ಬೆಂಡ್ ಎಲ್ಲನೂ ಮಲಗಿದ್ರು. ನಾನು 4:30ಗೆ ಎದ್ದಿದ್ದೆ, ಇವರೆಲ್ಲ 7:30 8 ಗಂಟೆ ಆ ಥರ ಎದ್ದರು. ಇದರಿಂದ ಪೂಜೆ ಮಾಡೋದು ಲೇಟ್ ಆಯಿತು ಆ್ಯಕ್ಚುಲಿ. ನಾನು ಅಷ್ಟು ಬೇಗ ಎದ್ದು ಎಲ್ಲನೂ ಮಾಡಿ ವೆಯ್ಟ್ ಮಾಡ್ತಾಯಿದ್ದೆ, ಹೇಳ್ತಾರೆ ಹೇಳ್ತಾರೆ ಅಂತ. ಬಟ್ ಹೇಳಲಿಲ್ಲ, ಇಲ್ಲಾಂದಿದ್ರೆ ಇನ್ನೂ ಬೇಗ ಮುಗಿಯೋದು. ಪ್ರತಿ ಸಾರಿನೂ ಹಾಗೇ ನಾನು ಆಲ್ಮೋಸ್ಟ್ ಹಬ್ಬನ ಬೇಗನೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಚಳಿ ಟೈಮಲ್ಲಿ ಬರುವಂಥ ಹಬ್ಬಗಳಲ್ಲಿ ಇವ್ರು ಬೇಗ ಏಳಲ್ಲ ಸ್ನೇಹಿತರೆ, ಅದೊಂದು ಹಿಂಸೆ ನನಗೆ. ಸೊ ಇವ್ರ ಮಧ್ಯ ನಾನು ಏನು ಬೇಗ ಮಾಡಬೇಕು ಅಂತ ಅಂದ್ಕೊಂಡ್ರೂ ಆಗಲ್ಲ, ಎಲ್ಲನೂ ಡಿಲೇನೇ ಆಗ್ತಾ ಇರುತ್ತೆ. ಸೊ ಇವಾಗ ವಡೆನೂ ಸಹ ರೆಡಿಯಾಗಿದೆ. ವಡೆ ಸ್ವಲ್ಪನೇ ಮಾಡಿದ್ದು, ಯಾಕಂದರೆ ಜಾಸ್ತಿ ಅದನ್ನು ತಿನ್ನೋದಕ್ಕಾಗಲ್ಲ. ನಾರ್ಮಲ್ ವಡೆ ಆದರೆ ತಿನ್ಬೋದು, ಉದ್ದಿನ ವಡೆ ಅಂತಂದರೆ ನಮ್ಮ ಮನೇಲಿ ಅಷ್ಟಕ್ಕಷ್ಟೇನೆ. ಸೊ ಅದಕ್ಕೆ ಪೂಜೆಗೆ ಮತ್ತು ತಿಂಡಿ ಜೊತೆ ಒಂದೊಂದು ಎರಡೆರಡು ಬರೋ ಥರ ನಾನು ವಡೆನ ಮಾಡಿದ್ದೆ. ಸೊ ಪೂಜೆಗೆ ಈಗ ತಟ್ಟೆನೂ ಎಲ್ಲನೂ ರೆಡಿಯಾಗಿದೆ ಆ್ಯಂಡ್ ನಾನು ಸಹ ರೆಡಿಯಾಗಿದ್ದೀನಿ. ಇಲ್ಲೇ ಹತ್ತಿರದಲ್ಲಿ ಹೋಗಿ ಬರೋದ್ರಿಂದ ಡ್ರೆಸ್ ವೇರ್ ಮಾಡಿದರೂ ಆಗಿರೋದು. ಬಟ್ ಹಬ್ಬ ಅಂದಾಗ ಪೂಜೆ ಅಂದಾಗ ಸ್ಯಾರಿ ವೇರ್ ಮಾಡಿದ್ರೆ ಚೆಂದ ಅನ್ನೋ ಕಾರಣಕ್ಕೆ ನಾನು ನಾರ್ಮಲಾಗಿ ಒಂದು ಸಿಂಪಲ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಇವಾಗ ಹೋಗಿ ಕ್ವಿಕ್ಕಾಗಿ ಪೂಜೆ ಮುಗಿಸ್ಕೊಂಡು ಬಂದರೆ ಆ ನಂತರದ ನನ್ನ ಕೆಲಸಗಳನ್ನು ನಾನು ಕಂಟಿನ್ಯೂ ಮಾಡ್ಬೋದು. ಹುತ್ತ ಇವತ್ತು ಸ್ವಲ್ಪ ಡಲ್ಲಾಗಿದೆ. ಆ್ಯಕ್ಚುಲಿ ಎಲ್ಲ ಹೋದ ವಾರನೇ ಮಾಡಿದರು, ಆ ಟೈಮಲ್ಲಿ ಮಾಡಿದರೆ ಹುತ್ತ ಗ್ರ್ಯಾಂಡಾಗಿ ತುಂಬ ಅಲಂಕಾರ ಮಾಡ್ಕೊಂಡು ಚೆನ್ನಾಗಿ ಇರೋದು. ಬಟ್ it's okay. ಇವಾಗ ನೋಡಿ ಪ್ರಸಾದನೂ ರೆಡಿಯಾಗಿದೆ. ನಾನಿಲ್ಲಿ ಹಾಲು, ಸಕ್ಕರೆ ಮತ್ತು ಪಚ್ಚಬಾಳೆಹಣ್ಣು ಹಾಗೆ ವಡೆನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕಿ ಆನಂತರ ಅದನ್ನು ಕಲಸಿಟ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಿ ಪೂಜೆ ಆದ ನಂತರದಲ್ಲಿ ಹುತ್ತಕ್ಕೆ ನಾಗರ ಸಿಕ್ಕು ಅಂತ ಬರುತ್ತಲ್ವ, ಸೊ ಅದನ್ನು ಹಾಕಬೇಕು. ಆನಂತರ ಕಾಯಿನ್ನ ಹಾಕ್ತೀವಿ. ಹುತ್ತದ ಮೇಲೆ ಕಾಯಿನ್ನ ಇಟ್ಟು ಹಾಲು ಮತ್ತು ಈ ಸಕ್ಕರೆ ಬಾಳೆಹಣ್ಣು ಏನಿದೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಹುತ್ತಕ್ಕೆ ಹಾಕೋದು. ಒಂದು ಸಿಂಪಲ್ಲಾಗಿ ಮಾಡುವಂಥ ಹಬ್ಬ. ಇದಕ್ಕೆ ಎಕ್ಸ್ಟ್ರಾ ಸ್ಪೆಷಲ್ ಅಂತ ಸ್ವೀಟ್ಸು ಸಹ ಏನೂ ಮಾಡಲ್ಲ ಸ್ನೇಹಿತರೆ. ಇಷ್ಟೇ ಮಾಡೋದು ನಮ್ಮನೆ ಕಡೆ. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ಕೆಲವರು ನಾನ್ ವೆಜ್ ಮಾಡ್ತಾರೆ ಈ ಟೈಮಿಗೆ, ಬಟ್ ನಾವು ನಾನ್ ವೆಜ್ ಏನು ಮಾಡೋದಕ್ಕೆ ಹೋಗಲ್ಲ. ಹಸಿ ಕಾಳನ್ನು ತಂದು ಈ ಟೈಮಲ್ಲಿ ಉಪ್ಪಿಟ್ಟು ಮಾಡೋದಿರ್ಬೋದು, ಆನಂತರ ಹಸಿ ಕಾಳ್ದು ಸಾಂಬಾರು ಅಥವಾ ಉಸ್ಲಿನೂ ಸಹ ಮಾಡ್ತಾರೆ. ಬಟ್ ನಾನಿವತ್ತು ಉಸ್ಲಿ ಮಾಡಲಿಕ್ಕೆ ಹೋಗಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾದ ನಂತರದಲ್ಲಿ ಮನೆಯಲ್ಲೂ ಸಹ ನಾನು ಪೂಜೆ ಮಾಡಿ ಆನಂತರ ಮಕ್ಕಳಿಗೆಲ್ಲ ತಿಂಡಿ ಬಡಿಸಿ, ತಿಂಡಿ ಆದ ತಕ್ಷಣವೇ ಕ್ವಿಕ್ಕಾಗಿ ಮಕ್ಕಳನ್ನ ರೆಡಿ ಮಾಡಿದೆ. ಸೊ ಅವರು ರೆಡಿಯಾಗಿ ವೆಯ್ಟ್ ಮಾಡೋ ತನಕ ನಮ್ಮ ರಿಲೇಟಿವ್ ಕನ್ಸೀವ್ ಆಗಿದ್ರು ಅಂದಲ್ವ, ಅಲ್ಲಿಗೆ ನಾನು ಹಸ್ಬೆಂಡ್ ಇಬ್ಬರೇ ಹೋಗಿ ಬಂದ್ವಿ. ಯಾಕಂದರೆ ಒಂದಷ್ಟು ಗ್ರೋಸರೀಸ್ನ ತೊಗೊಂಡೋಗಿ ಕೊಡ್ತಾರಲ್ವ, ಸೊ ಆ ಥರ ತೊಗೊಂಡೋಗಿ ಕೊಡಬೇಕಿತ್ತು. ಮಕ್ಕಳು ಅಲ್ಲಿ ತನಕ ಮನೆಯಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಅವ್ರಿಗೆ ಯಾವ್ದು ಡ್ರೆಸ್ ಬೇಕೋ ಹಾಕ್ಕೊಂಡು ರೆಡಿಯಾಗಿರಿ ಅಂತ ಹೇಳಿದ್ವಿ. ಅಲ್ಲಿಂದ ಬಂದ ಮೇಲೆ ಆನಂತರ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಹೋದ್ವಿ. ನೋಡಿ, ತಂಗಿ ಮಗನೂ ಸಹ ಬಂದಿದ್ದ, ಎಲ್ಲರೂ ಹೋಗಿದ್ವಿ. ಹೋಗಿ ನೋಡಿಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಮತ್ತೆ ನಾನು ವಾಪಸ್ ಬಂದೆ. ಇದೆಲ್ಲ ಮುಗಿಸಿ ಬರೋ ತನಕ ಟೈಮ್ ಆಗಿತ್ತು ಸಂಜೆ 7:30. 7:30ಗೆ ಬಂದು ಮತ್ತೆ ಹಸಿ ಕಾಳು ಇದ್ದಿದ್ರಲ್ಲಿ ನಾನು ಮಸಾಲೆ ಸಾಂಬಾರನ್ನ ಮಾಡಿ ಬೆಳಿಗ್ಗೆ ಏನೇನು ಪಾತ್ರೆಗಳೆಲ್ಲ ಇದ್ವೋ ಎಲ್ಲನೂ ಒಂದೊಂದೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆನಂತರ ನಾನಿವತ್ತು ಗ್ರೋಸರೀಸ್ ತೊಗೊಂಡು ಹೋಗ್ಬೇಕಿತ್ತಲ್ವ ಕನ್ಸೀವ್ ಆದವ್ರನ್ನ ನೋಡೋದಕ್ಕೆ, ಆ ಟೈಮಲ್ಲಿ ಬ್ಲೌಸ್ ಪೀಸ್ನ ತಗೊಳ್ಳೋಣ ಅಂತಲೂ ಹೋಗಿದ್ದೆ. ಯಾಕಂದರೆ ಒಂದಷ್ಟು ಕಾಟನ್ ಬ್ಲೌಸನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಣ, ಚೆನ್ನಾಗಿ ಸ್ಟಿಚ್ ಮಾಡಿಕೊಂಡು ಕಂಪ್ಲೀಟ್ ಕವರ್ ಆಗೋ ಥರ ಸ್ಟಿಚ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋಗಿದ್ದೆ. ಅದರಲ್ಲಿ ಈ ಎರಡು ಬ್ಲೌಸ್ ಪೀಸಸ್ ನನಗೆ ತುಂಬ ಇಷ್ಟ ಆಯಿತು. ಎರಡಕ್ಕೂ 150 150 ಪರ್ ಮೀಟರ್. ಒಂದು ಬ್ಲೂ ಕಲರ್ ಇದೆ, ಮತ್ತೊಂದು ಫ್ಲವರ್ ಡಿಸೈನ್, ಎರಡೂ ಚೆನ್ನಾಗಿದೆ. ಸೊ ಸ್ಟಿಚ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಈ ಎರಡು blouse piece with lining cloth ಎರಡನ್ನೂ ಸಹ ತಂದೆ. ಇದು ಒಂದು ಬೇರೆ ಅಂಗಡಿ, ನಾನು ಒಂದು ಸಾರಿನೂ ವಿಸಿಟ್ ಮಾಡಿರಲಿಲ್ಲ. ಬಟ್ ಕ್ಲಾತ್ ಏನಿದೆ, ಮೆಟೀರಿಯಲ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ತಗೊಂಡೆ. ಆನ್ the way pass ಆಗುವಾಗ ನೋಡಿದ್ದು ಬ್ಲೌಸ್ ಪೀಸಸ್ಸು ಚೆನ್ನಾಗಿದೆ, ಒಂದ್ಸರಿ ನೋಡೋಣ ಅಂತ ಹೋಗಿ ಈ ಎರಡು ಬ್ಲೌಸ್ ಪೀಸಸ್ನ ತಂದಿದ್ದೀನಿ. ನನಗೇನಂತಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ಗೆ ಆಗೋ ಥರ ಬ್ಲೌಸ್ ಪೀಸಸ್ನ ನಾನು ಈ ಸಾರಿ ತಂದಿರೋದು. ಸೊ ಅದರಲ್ಲಿ ನಾನು ಇವತ್ತು ಇದನ್ನು ಸ್ಟಿಚ್ ಮಾಡ್ತಿದ್ದೀನಿ. ನೋಡ್ತಾ ಇರ್ಬೋದು, ಕ್ವಾಲಿಟಿ ಮಾತ್ರ ಆಸಮ್ ಆಗಿದೆ, ತುಂಬ ಸ್ಮೂತ್ ಆಗಿದೆ. ಇನ್ನು ವಾಶ್ ಮಾಡಿದ್ರೆ ಇನ್ನೂ ಸ್ಮೂತ್ ಆಗುತ್ತೆ, ಜೊತೆಗೆ ತಿಕ್ಕಾಗಿಯೂ ಸಹ ಇದೆ. ಸೊ ನಾನಿದನ್ನು ಅಂದ್ಕೊಂಡಿದ್ದು ಬ್ಯಾಕ್ ಮತ್ತು ಫ್ರಂಟ್ ಕಂಪ್ಲೀಟ್ ಕವರ್ ಆಗಬೇಕು, ಜೊತೆಗೆ ಎಲ್ಬೋ ಲೆಂತ್ ತನಕ ಸ್ಲೀವ್ ಬರಬೇಕು, ಈ ಥರ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಐಡಿಯಾನ ನಾನು ಈ ಬ್ಲೌಸ್ನ ನೋಡಿ ಅಂದ್ಕೊಂಡಿದ್ದು. ಇದೇ ಬ್ಲೌಸ್ನ ಟೈಲರ್ ಆದರೆ ಎಷ್ಟಕ್ಕೆ ಸ್ಟಿಚ್ ಮಾಡಿಕೊಡ್ತಾರೆ ಕೇಳೋಣ ಅಂತ ನಾನು ಕೇಳಿದೆ. ಅವರು 450 ಹೇಳಿದ್ರು.
ಸೊ ಅದಕ್ಕೆ ಕೊಡಲಿಲ್ಲ, ಒಂದು ಇಲ್ಲ ಅಂದಿದ್ರೆ ಕೊಟ್ಬಿಡುವೆ. ಬಟ್ ನಾನು ತುಂಬ ದಿನ ಆಗಿತ್ತಲ್ಲ ಸ್ಟಿಚ್ ಮಾಡಿ, ಸೊ ನಾನೇ ಸ್ಟಿಚ್ ಮಾಡೋಣ, ತಪ್ಪಾದರೂ ಪರವಾಗಿಲ್ಲ ಅಂತ ಅಂದ್ಕೊಂಡೆ. ಫ್ರಂಟ್ ಬಟನ್ನ ಕೊಡ್ತಾ ಇದ್ದೀನಿ, ಅದು ನೆಕ್ಕಿಂದನೂ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನೇ ಸ್ಟಿಚ್ ಮಾಡೋದು ನನಗೆ ಬೇಡ ಅಂತ ಅನಿಸಿತ್ತು. ಬಟ್ ಯಾವಾಗ 450 ಅಂತ ಹೇಳಿದ್ರು ನನಗೆ ತುಂಬ ಜಾಸ್ತಿ ಅಂತ ಅನ್ನಿಸ್ತು ಅಮೌಂಟ್. ಹಾಗಾಗಿ ನಾನೇ ಟ್ರೈ ಮಾಡೋಣ, ಎಷ್ಟೋ ಡಿಸೈನನ್ನು ಟ್ರೈ ಮಾಡಿದ್ದೀನಿ, ಇದು ಒಂದು ನೋಡೋಣ ಅಂತ ಅಂದ್ಕೊಂಡು ಮಾಡಿದೆ. ಯಾಕಂದರೆ ಹೊಸ ಡಿಸೈನ್ನ ಸ್ಟಿಚ್ ಮಾಡುವಾಗ ಸ್ವಲ್ಪ ಭಯ ಇದ್ದೇ ಇರುತ್ತೆ, ಏನಾದರೂ ಆ ಕಡೆ ಈ ಕಡೆ ಆದರೆ ಅಂತ. ಬಟ್ ನನ್ನದೇ ಒಂದು ಓನ್ ಐಡಿಯಾ ಮೇಲೆ ನಾನಿವತ್ತು ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಿದೆ ಇದನ್ನು. ಈ ಸ್ಟಿಚಿಂಗ್ ವಿಡಿಯೋನ ನಾನು ಕಂಪ್ಲೀಟಾಗಿ ಶೇರ್ ಮಾಡಿಲ್ಲ, ಯಾಕಂದರೆ ಆಲ್ರೆಡಿ ನಿಮಗೆ ಕಟಿಂಗ್ ಮತ್ತು ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ ಅನ್ನೋದನ್ನು ಸಹ ತೋರಿಸಿದ್ದೀನಿ, ಮತ್ತು ಸ್ಟಿಚಿಂಗ್ ವಿಡಿಯೋಸ್ನು ಶೇರ್ ಮಾಡಿದ್ದೀನಿ. ಬೈ ಚಾನ್ಸ್ ಏನಾದರೂ ಹೊಸದಾಗಿ ಡಿಸೈನ್ನ ಸ್ಟಿಚ್ ಮಾಡಿದ್ರೆ ಆವಾಗ ತೋರಿಸೋಣ ನಿಮಗೆ ಡೀಟೇಲಾಗಿ ಅನ್ನೋ ಕಾರಣಕ್ಕೆ ಜಸ್ಟ್ ಕ್ವಿಕ್ಕಾಗಿ ನಾನು ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇನೆ. ಹಾಗೆ ನಾನು ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಿದ್ದು 8 ಗಂಟೆಯಲ್ಲಿ. ಅಡುಗೆ ಎಲ್ಲ ಆಗಿತ್ತಲ್ವ, ಹಸ್ಬೆಂಡ್ ಬಂದ ಮೇಲೆ ಊಟ ಬಡಿಸೋಣ, ಡ್ಯೂಟಿ ಮುಗಿಸ್ಕೊಂಡು ಬಂದ ಮೇಲೆ ಅಂತ. ಮಕ್ಕಳು ಸ್ನ್ಯಾಕ್ಸ್ ಅದು ಇದು ತಿಂದಿದ್ರು, ಹಾಗಾಗಿ ಅವ್ರಿಗೂ ಏನು ಹಸಿವಿರಲಿಲ್ಲ. ಅಡುಗೆ ಮುಗಿಸಿ ಪಾತ್ರೆ ಕ್ಲೀನಿಂಗ್ ಎಲ್ಲ ಮಾಡಿ ಆನಂತರ ನಾನು ಸ್ಟಿಚಿಂಗ್ಗೆ ಕೂತ್ಕೊಂಡೆ. ನಾನು ತುಂಬ ಸಾರಿ ಹೇಳಿದ್ದೀನಿ, ಒಂದು ಬ್ಲೌಸ್ನ ನೀವು ಕರೆಕ್ಟಾಗಿ ಕೂತ್ಕೊಂಡು ನಾರ್ಮಲ್ ಡಿಸೈನ್ ಸ್ಟಿಚ್ ಮಾಡ್ತೀನಿ ಅಂದರೆ 1-1.5 ಗಂಟೆ ಆದರೆ ಸಾಕು. ಬಟ್ ಮಧ್ಯೆ ಮಧ್ಯೆ ಆ ಕೆಲಸ ಈ ಕೆಲಸ ಅಂತ ಹೋಗೋದ್ರಿಂದ ಜಸ್ಟ್ ಸ್ವಲ್ಪ ಜಾಸ್ತಿ ಟೈಮ್ ಇಡ್ಸುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಆಲ್ಮೋಸ್ಟ್ ಬ್ಲೌಸ್ ನೆಕ್ ಎಲ್ಲನೂ ಸಹ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಹೇಳ್ದಾಗೆ ಎಕ್ಸ್ಟ್ರಾ ಡಿಸೈನ್ ಏನೂ ಇಲ್ಲ, ಕಂಪ್ಲೀಟ್ ಕವರ್ಡ್ ಬ್ಲೌಸ್ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಸ್ಟಿಚ್ ಮಾಡ್ತಾ ಮಾಡ್ತಾ ಇರುವಾಗಲೇ ಹಸ್ಬೆಂಡು ಸಹ ಬಂದರು. ಟೈಮ್ 9 ಗಂಟೆ ಆಗಿತ್ತು. ಹಾಗಾಗಿ ಮಕ್ಕಳಿಗೆಲ್ಲ ಊಟ ಬಡಿಸಿ ಊಟ ಆದಮೇಲೆ ನಂತರದಲ್ಲಿ ಮತ್ತೆ ಸ್ಟಿಚಿಂಗ್ನ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಈಗ ಊಟ ಬಡಿಸ್ತಾ ಇದ್ದೀನಿ. ಇವತ್ತಿನ ಊಟ ನೈಟಿಗೆ ನಾನು ಮಾಡಿದ್ದು ಅನ್ನ ಮತ್ತು ಕಾಳು ಸಾಂಬಾರನ್ನ ಮಾಡಿದ್ದೆ. ಸೊ ಹಬ್ಬ ಆಗಿರೋದ್ರಿಂದ ಮುದ್ದೆ ಏನು ಮಾಡೋದು ಬೇಡ ಅಂತ ಅನ್ನಿಸ್ತು. ಅತ್ತೆ ಮನೆ ಕಡೆ ಯಾವುದೇ ಥರ ಸ್ವೀಟ್ ಮಾಡದೇ ಇರೋ ಕಾರಣ ನಾನು ಏನು ಸ್ವೀಟ್ ಮಾಡಲಿಕ್ಕೆ ಹೋಗಲಿಲ್ಲ. ಅವ್ರೇನು ಫಾಲೋ ಮಾಡ್ತಿದ್ರೋ ಅಷ್ಟನ್ನೇ ಮಾಡಿದ್ದೀನಿ. ಸೊ ಇವಾಗ ಊಟ ಎಲ್ಲ ಆದಮೇಲೆ ಮತ್ತೆ ನನ್ನ ಬ್ಲೌಸ್ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮುಗಿಸೋ ತನಕ ಎಕ್ಸಾಕ್ಟಾಗಿ 11 ಆಯಿತು. ಮಕ್ಕಳು ಎಲ್ಲ ಬಿಗ್ ಬಾಸ್ ನೋಡ್ತಾಯಿದ್ರು, ಹಸ್ಬೆಂಡು ಸಹ. ಹಾಗಾಗಿ ನಾನು ಸಹ ಕೂತ್ಕೊಂಡು ಸ್ಟಿಚ್ ಮಾಡ್ಕೊಂಬಿಟ್ಟೆ. ತುಂಬ ದಿನ ಆಗಿತ್ತು ಸ್ಟಿಚ್ ಮಾಡಿ, ನಾನು ಆ ಮಷೀನ್ನ ಯೂಸೇ ಮಾಡ್ತಾ ಇರಲಿಲ್ಲ. ಏನೋ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋ ಫೀಲ್ ಆಗ್ತಾಯಿತ್ತು. So after the long time ನಾನಿವತ್ತು ಸ್ಟಿಚ್ ಮಾಡಿದೆ. ಸ್ವಲ್ಪ ಏನೋ ಮರ್ತಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಬಟ್ ಫೈನಲಿ ನಾನು ನನ್ನ ಬ್ಲೌಸನ್ನು ಕಂಪ್ಲೀಟ್ ಮಾಡಿದ್ದೀನಿ. ಅಟ್ ಲಾಸ್ಟಲ್ಲಿ ನನ್ನ ಬಾಡಿ ಮೆಷರ್ಮೆಂಟ್ ಏನಿದೆ ಅದಕ್ಕೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ. ಮತ್ತು ಇದು ಫ್ರಂಟ್ ಬಟನ್ ಬರುತ್ತೆ, ಮತ್ತು ನೆಕ್ ಪಾರ್ಟಿಂದ ಹಿಡಿದು ಕೊನೆ ತನಕನೂ ಹುಕ್ ಬರುತ್ತೆ. ಆ ಥರ ನಾನು ಇವತ್ತು ಸ್ಟಿಚ್ ಮಾಡಬೇಕಂತ ಅಂದ್ಕೊಂಡಿದ್ದು. ತುಂಬ ಟ್ರೆಂಡಿಂಗಲ್ಲಿದೆ ಈ ಥರ ಬ್ಲೌಸು. ನನಗೂ ತುಂಬ ಇಷ್ಟ ಆಯಿತು. ಒಂದು ಟ್ರೈ ಮಾಡೋಣ ಅನ್ನೋ ರೀಸನ್ಗೆ ನಾನು ಟ್ರೈ ಮಾಡಿದ್ದೀನಿ. ವೇರ್ ಮಾಡಿದಾಗಲೂ ತೋರಿಸ್ತೀನಿ ಇದು ಹೇಗೆ ಕಾಣುತ್ತೆ ಅಂತ. ಬಟ್ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ.
ಇನ್ನೊಂದೆರಡು ಬ್ಲೌಸ್ ಹೊಲಿದ್ರೆ ಇನ್ನೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗುತ್ತೆ ಒಂದು, ಜೊತೆಗೆ ಇನ್ನೂ ಏನಾದರೂ ಸಣ್ಣ ಪುಟ್ಟ ಕರೆಕ್ಷನ್ ಇದ್ದರೆ ನಾನು ಮಾಡ್ಕೋಬಹುದು. ಅಲ್ಲಿ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆದಂಗೆ ಅನ್ನಿಸ್ತು. ನೆಕ್ ಹತ್ರ ಬಟನ್ ಹಾಕುವಾಗ ಸ್ವಲ್ಪ ಟೈಟ್ ಅನ್ನೋ ಥರ ಫೀಲ್ ಆಯಿತು. ಬಟ್ ಅದರ್ವೈಸ್ ಆಲ್ಮೋಸ್ಟ್ 90% ಬ್ಲೌಸ್ ಕರೆಕ್ಟಾಗಿ ಬಂದಿದೆ. ಒಂದು ಸಾರಿ ಇದನ್ನು ಐರನ್ ಮಾಡಿಬಿಡ್ಬೇಕು. ಕಾಟನ್ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಐರನ್ ಮಾಡಿದ್ರೆ ನೀಟಾಗಿ ಸೆಟ್ ಆಗುತ್ತೆ. ಸೊ ಇವಾಗ ನಾನು ಸೆಂಟ್ರಲ್ಲಿ ಕಟ್ ಮಾಡಿ ಆನಂತರ ಬಟನನ್ನು ಹಾಕ್ತೀನಿ. ಈ ಬಟನ್ಸ್ ಮುಂದೆನೇ ಬರುತ್ತೆ, ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದರೆ ಪ್ರತಿ ಸಾರಿ ಬ್ಲೌಸ್ ವಿಡಿಯೋನ ಶೇರ್ ಮಾಡಿದಾಗ ನಾನು ಹೇಳಿರ್ತೀನಿ, ಬಟ್ ಮತ್ತೆ ಮತ್ತೆ ಕೇಳ್ತಿರ್ತೀರ ಬಟನ್ ಎಲ್ಲಿ ಹಾಕ್ತೀರಾ ನೀವು ಅಂತ. ಸೊ ಹಾಗಾಗಿ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಸೊ ಪ್ರಿನ್ಸಸ್ ಕಟ್ಟನ್ನು ನಾನು ಸ್ಟಿಚ್ ಮಾಡಿರೋದು. ಈಗ ಫ್ರಂಟಲ್ಲಿ ಕಟ್ ಮಾಡಿ ಆನಂತರ ಬಟ್ಟೆನ ಹಾಕಿ ಸ್ಟಿಚ್ ಮಾಡೋದು, ಪಟ್ಟಿ ಹಾಕಿ ಸ್ಟಿಚ್ ಮಾಡಿದರೆ ಅಲ್ಲಿಗೆ ನನ್ನ ಬ್ಲೌಸ್ ರೆಡಿ ಆಗುತ್ತೆ. ಸೊ ನೋಡಿ ಸ್ನೇಹಿತರೆ, ಇವಾಗ ಬ್ಲೌಸ್ ರೆಡಿಯಾಗಿದೆ. ಬ್ಲೂ ಕಲರ್ ಯಾವುದೇ ಸ್ಯಾರಿ ಜೊತೆ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಅದೇ ಕಾನ್ಸೆಪ್ಟಿಂದ ತಗೊಂಡಿದ್ದು. ಮತ್ತು ಆ ಶಾಪಲ್ಲಿ ಇನ್ನೂ ಬೇರೆ ಬೇರೆ ಕಲರ್ ಇದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ. ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ನಾನು ಅದನ್ನು ಸಹ ನಿಮಗೆ ತೋರಿಸ್ತೀನಿ ಆ್ಯಂಡ್ ಆ ಶಾಪು ಸಹ ನಾನು ನಿಮಗೆ ತೋರಿಸ್ತೀನಿ. ಸೊ ಇವಾಗ ಬಟನನ್ನು ಹಾಕಿ ಆನಂತರ ಮಲಗೋದಷ್ಟೇನೆ. ಇವತ್ತೇನೇನು ಅಂದ್ಕೊಂಡಿದ್ನೋ ಎಲ್ಲ ಕೆಲಸಗಳನ್ನು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದೆ, ಬಟ್ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸ್ತು ಅಂತಲೇ ಹೇಳ್ಬೋದು. But it's okay. Finally ನನ್ನ ಪ್ಲ್ಯಾನ್ ಇವತ್ತೇನೇನಿತ್ತೋ ಎಲ್ಲನೂ ಮುಗೀತು. ಆ್ಯಂಡ್ ಇವತ್ತಿನ ಟ್ರಿಕ್ ಆಫ್ the ಡೇನ ನಾವು ನೋಡೋದಾದರೆ ಅಥವಾ ಟಿಪ್ ಆಫ್ the ಡೇನ ನೋಡೋದಾದರೆ, ಅಗೇನ್ ನಾನು ಸೋಷಿಯಲ್ ಬಗ್ಗೆನೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕ್ವೆಶನ್ಸು ನಾನು ನೋಡಿದಾಗೆ ನನ್ನ ಟೆಟ್ಟಲ್ಲೂ ಬಂದಿತ್ತು, ಜೊತೆಗೆ CETನಲ್ಲೂ ಬಂದಿತ್ತು ಆ್ಯಂಡ್ ತುಂಬ SDA FDA question ಪೇಪರಲ್ಲೂ ಈ ಕ್ವೆಶನ್ ಇತ್ತು. ಸೊ ಅದೇನು ಅಂತಂದರೆ, 4 ಆಂಗ್ಲೋ ಮೈಸೂರು ಯುದ್ಧಗಳು ನಡೀತವೆ. ಈ 4 ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ 3 ಯುದ್ಧಗಳಿಗೆ ಒಪ್ಪಂದಗಳನ್ನು ಮಾಡ್ಕೋತಾರೆ. ಕೊನೆ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಅವರನ್ನು ಬ್ರಿಟಿಷರು ಸೋಲಿಸಿ ಮೈಸೂರನ್ನು ತಮ್ಮ ವಶ ಮಾಡ್ಕೋತಾರೆ. ಹಾಗಿದ್ರೆ ಆ 3 ಒಪ್ಪಂದಗಳು ಯಾವುದು ಅನ್ನೋದು ನಿಮಗೆ ಕ್ವೆಶನ್ಸ್ ಬರೋದು. ಇದಕ್ಕೆ ನಾನು ಯೂಸ್ ಮಾಡಿರುವಂಥ ಕೋಡ್ ವರ್ಡ್ ಮಾಮಾ ಶ್ರೀ ಅಂತ. ಸೊ ಈ ಒಂದು ಕೋಡ್ ವರ್ಡನ್ನು ನೆನ್ಪಿಟ್ಕೊಂಡ್ರೆ ಯಾವ ಯುದ್ಧಕ್ಕೆ ಯಾವ ಒಪ್ಪಂದನ ಮಾಡಿಕೊಂಡ್ರು ಅಂತ ಈಸಿಯಾಗಿ ನೀವು ತಿಳ್ಕೊಬೋದು. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಾಗ ಬ್ರಿಟಿಷರು ಮತ್ತು ಹೈದರಾಲಿ ಮಧ್ಯ ಮದ್ರಾಸ್ ಒಪ್ಪಂದ ನಡೆಯುತ್ತೆ. ಹಾಗಾಗಿ ನಾನು ಮಾ ಅಕ್ಷರನ ತಗೊಂಡಿದ್ದೀನಿ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದ ಮೂಲಕ ಕೊನೆಯಾಗತ್ತೆ. ಹಾಗಾಗಿ ಅದರಲ್ಲೂ ನಾನು ಮಾ ತಗೊಂಡಿದ್ದೀನಿ. ಮತ್ತು ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ನಂತರದಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದ ನಡೆಯುತ್ತೆ. ಹಾಗಾಗಿ ಅದರಲ್ಲಿ ನಾನು ಶ್ರೀ ತಗೊಂಡಿದ್ದೀನಿ. ಸೊ ಮಾ ಮ ಶ್ರೀ ನೋಡ್ತಾ ಇರ್ಬೋದು ನೀವು. ಈಸಿ ಕೋಡ್ ವರ್ಡ್, ನೀವು ತುಂಬ ಚೆನ್ನಾಗಿ ನೆನ್ಪಿಟ್ಕೋಬಹುದು.
ಮತ್ತು ಕೇಳಿದಾಗಲೂ ಆರಾಮ್ಸೆ ಬರಿಬೋದು, ಎಲ್ಲೂ ಆ ಕಡೆ ಈ ಕಡೆ ಆಗಿಲ್ಲ. ಮದ್ರಾಸ್, ಮಂಗಳೂರು ಮತ್ತು ಶ್ರೀರಂಗಪಟ್ಟಣ ಒಪ್ಪಂದ, ಫಸ್ಟ್, ಸೆಕೆಂಡ್, ಥರ್ಡ್. ಮತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಆದಮೇಲೆ ಟಿಪ್ಪು ಸುಲ್ತಾನ್ ಅವರ ಮರಣದಿಂದಾಗಿ ಏನು ಮಾಡ್ತಾರೆ, ಬ್ರಿಟಿಷರು ಮೈಸೂರು ಸಂಸ್ಥಾನವನ್ನು ಆಕ್ಯುಪೈ ಮಾಡ್ಕೋತಾರೆ. ಇದಿಷ್ಟು ಆಂಗ್ಲೋ ಮೈಸೂರು ಯುದ್ಧಕ್ಕೆ ಸಂಬಂಧಪಟ್ಟಂಥ ಒಂದು ಶಾರ್ಟ್ ನೋಟು. ಸೊ ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.